ಅಖೇತಿ ಗ್ರಾಮ ಪಂಚಾಯಿತಿಯಿಂದ ಮನೆ ಮನೆಗೆ ಡಸ್ಟ್‌ಬಿನ್ ವಿತರಣೆ. Joida ತಾಲ್ಲೂಕಿನ ಅಖೇತಿ ಗ್ರಾಮ ಪಂಚಾಯಿತಿ ಸ್ವಚ್ಛತಾ ಅಭಿಯಾನಕ್ಕೆ ಹೊಸ ಉತ್ಸಾಹ ತುಂಬುವಂತ ರೀತಿಯಲ್ಲಿ ಮಹತ್ವದ ಹೆಜ್ಜೆ ಇಟ್ಟಿದೆ. ಗ್ರಾಮದಲ್ಲಿ ಮನೆ ಮನೆಗೆ ಕಸ ಸಂಗ್ರಹಣೆ ನಡೆಸಲು ಗ್ರಾಮ ಪಂಚಾಯತ್ ವತಿಯಿಂದ ವಾಹನ ವ್ಯವಸ್ಥೆ ಮಾಡಲಾಗಿದ್ದು, ಇದಕ್ಕಾಗಿ ಪ್ರತಿಯೊಂದು ಮನೆಗೂ ಡಸ್ಟ್‌ಬಿನ್ ವಿತರಣೆ ಮಾಡಲಾಗಿದೆ. ಗ್ರಾಮದಲ್ಲಿ ಸ್ವಚ್ಛತೆ ಕಾಪಾಡಿ ಕಸದ ಸರಿಯಾದ ವಿಲೇವಾರಿ ಮಾಡುವ ಉದ್ದೇಶದಿಂದ ಈ ಉಪಕ್ರಮವನ್ನು ಕೈಗೆತ್ತಿಕೊಳ್ಳಲಾಗಿದೆ ಎಂದು ಪಂಚಾಯಿತಿ ಉಪಾಧ್ಯಕ್ಷ ಗುರುಪ್ಪ ಹಾನಬರ ಅವರು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾರ್ವತಿ ಗಾವಡ, ಉಪಾಧ್ಯಕ್ಷ ಗುರುಪ್ಪ ಹಾನಬರ, ಸದಸ್ಯರು ಬಾಜಿರಾವ್ ಜಾಧವ್, ಸರಿತಾ ಶಿಂಗಾಡಿ ಹಾಗೂ ಊರಿನ ಗಣ್ಯರಾದ ಮಹಾದೇವ ಗಾವಡ, ಅಪ್ಪು ಪವಾರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸ್ವಚ್ಛತಾ ಅಭಿಯಾನಕ್ಕೆ ಚಾಲನೆ ನೀಡುವ ನಿಟ್ಟಿನಲ್ಲಿ ಪ್ರತಿಯೊಂದು ಮನೆಯವರು ಡಸ್ಟ್‌ಬಿನ್ಗಳನ್ನು ಸರಿಯಾಗಿ ಬಳಸುವಂತೆ ಹಾಗೂ ಗ್ರಾಮದ ಸ್ವಚ್ಛತೆಯಲ್ಲಿ ಸಹಭಾಗಿಯಾಗುವಂತೆ ಪಂಚಾಯಿತಿ ಪದಾಧಿಕಾರಿಗಳು ಕರೆ ನೀಡಿದರು.